ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ದೇವ ನೀನು ರಕ್ಷಿಸಲ್ಪ ಜೀವಿ ನಾನು ಕರುಣಿ ನೀನು, ಸಾವು ಹುಟ್ಟುಗಳಿಗೆ ಬೆದರಿ ಹೆದರುತ್ತೈದೇನೆ, ಹುಟ್ಟು ಸಾವುಗಳಿಗೆ ಬೆದರಿ ಹೆದರುತ್ತೈದೇನೆ. ದೇವ ನೀನು ರಕ್ಷಿಸಲ್ಪ ಜೀವಿ ನಾನು ಕರುಣಿ ನೀನು, ಸಾವು ಹುಟ್ಟುಗಳಿಗೆ ಬೆದರಿ ಹೆದರುತ್ತೈದೇನೆ, ಹುಟ್ಟು ಸಾವುಗಳಿಗೆ ಬೆದರಿ ಹೆದರುತ್ತೈದೇನೆ. ಎಡಹಿ ಬೀಳಬಲ್ಲೆ ನಾನು ಒಡನೆ ಏಳಲರಿಯನಯ್ಯ, ನುಡಿಯಬಲ್ಲೆನಯ್ಯ ಮುಗಿಲು ನಡೆಯಲಾರೆನೋ. ಎಡಹಿ ಬೀಳಬಲ್ಲೆ ನಾನು ಒಡನೆ ಏಳಲರಿಯನಯ್ಯ, ನುಡಿಯಬಲ್ಲೆನಯ್ಯ ಮಿಗಿಲು ನಡೆಯಲಾರೆನೋ. ನುಡಿಯ ಹಾಗೆ ನಡೆಯದವರ ಒಡೆಯ ನೀನು ವಲ್ಲೆಯವರ, ನಡೆಗಳಿಲ್ಲದ ಧಮನ ರಕ್ಷಿಸೆನ್ನನು, ನಡೆಗಳಿಲ್ಲದ ಧಮನಾನು ರಕ್ಷಿಸೆನ್ನನು. ನರ ಶರೀರವೆಂಬ ದೊಡ್ಡ ಹಿರಿಯ ಕೊಳ್ಳದೊಳಗೆ ಸಿಲುಕಿ ಕರಗಿ ಕೊರಗಿ ಮರುಗಿ ಅಳಲಿ ಬಳಲುತ್ತೈದೇನೆ. ನರ ಶರೀರವೆಂಬ ದೊಡ್ಡ ಹಿರಿಯ ಕೊಳ್ಳದೊಳಗೆ ಸಿಲುಕಿ ಕರಗಿ ಕೊರಗಿ ಮರುಗಿ ಅಳಲಿ ಬಳಲುತ್ತೈದೇನೆ. ಮರುಕವೇಕೆ ಇಲ್ಲವಯ್ಯ ಕರುಣಿಯೆಂಬರಯ್ಯ ನಿಮ್ಮ, ಕೊರತೆ ನಿಮಗೆ ಬಾರದಂತೆ ರಕ್ಷಿಸೆನ್ನನು. ದೇವ ನೀನು ರಕ್ಷಿಸಲ್ಪ ಜೀವಿ ನಾನು, ದೇವ ನೀನು ರಕ್ಷಿಸಲ್ಪ ಜೀವಿ ನಾನು. ಹ್ಮ್ ಹ್ಮ್ ಹುಟ್ಟು ಸಾವುಗಳಿಗೆ ಬೆದ ಹೆದರುತ್ತೈದೇನೆ. ವೀರನಲ್ಲವಯ್ಯ ನಾನು, ಧೀರನಲ್ಲವಯ್ಯ ನಾನು, ಘೋರತನುವ ತೊಡಿಸಿ ಎನ್ನ ನಿಲ್ಲಿ ಬಿಟ್ಟಿರಿ. ವೀರನಲ್ಲವಯ್ಯ ನಾನು, ಧೀರನಲ್ಲವಯ್ಯ ನಾನು, ಘೋರತನುವ ತೊಡಿಸಿ ಎನ್ನ ನಿಲ್ಲಿ ಬಿಟ್ಟಿರಿ.
ಮಾರ ಹರನೆ ನಿನ್ನ ನುಳಿದು ದೂರು ಕೇಳ್ವರಾರು ಎನ್ನ, ಮಾರವೈರಿ ಸಲಹು ಕರುಣ ಶರಧಿ ಚಂದ್ರಮ. ದೇವ ನೀನು ರಕ್ಷಿಸಲ್ಪ ಜೀವಿ ನಾನು ಕರುಣಿ ನೀನು, ಸಾವು ಹುಟ್ಟುಗಳಿಗೆ ಬೆದರಿ ಹೆದರುತ್ತೈದೆನೆ. ಕರುಣಿ ನೀನೆ ಬಲ್ಲೆ ನಾನು ಹರಗಣೆನಲು ಕರುಣಿಸಿದಿರಿ, ಬಿಡದೆ ಆಹಾರ ಪ್ರಹಾರವೆನ ಒಡನೆ ಒಲಿದಿರಿ. ಕರುಣಿ ನೀನೆ ಬಲ್ಲೆ ನಾನು ಹರಗಣೆನಲು ಕರುಣಿಸಿದಿರಿ, ಬಿಡದೆ ಆಹಾರ ಪ್ರಹಾರವೆನ ಒಡನೆ ಒಲಿದಿರಿ. ಸಂದ ಕುಸುಮ ಹರನಿಗೆನಲು ಕರುಣಿಸಿದಿರಿ ಬಿಡದೆಯನ್ನ, ಕರುಣಿಸಯ್ಯ ಪರಮ ಷಡಕ್ಷರಿ ಲಿಂಗವೇ, ಕರುಣಿಸಯ್ಯ ಪರಮ ಷಡಕ್ಷರಿ ಲಿಂಗವೇ, ಕರುಣಿಸಯ್ಯ ಪರಮ ಷಡಕ್ಷರಿ ಲಿಂಗವೇ. ನೀರ್ ತುಂಬಿ ಸುರಿತಾ ಇದೆ ಅನ್ಸುತ್ತೆ ನೋಡಲ್ಲ ರಮೇಶ್. ಇದು ಮುಪ್ಪಿನ ಷಡಕ್ಷರಿಗಳ ಪದ್ಯ. ಸಾಮಾನ್ಯವಾಗಿ ಸಾಧಕರು ಪ್ರಾರಂಭದ ಅವಸ್ಥೆಯಲ್ಲಿ ತಮ್ಮನ್ನು ತಾವು ವಿಮರ್ಶೆ ಮಾಡ್ಕೊಳ್ತಾರೆ. ಪ್ರಾಯಶಃ ಇದು ಬಸವಣ್ಣವರಿಂದ ಪ್ರಾರಂಭ ಆಯ್ತಾ ಅಥವಾ ಮೊದಲು ಇತ್ತ ಗೊತ್ತಿಲ್ಲ. ಯಾಕಂದ್ರೆ ಬಸವಣ್ಣವರಷ್ಟು ತಮ್ಮನ್ನ ತಾವು ಅವಪ್ರೇಕ್ಷೆಗೆ ಒಳಪಡಿಸಿಕೊಂಡವ್ರನ್ನ ಮತ್ತೆ ನಾವು ಕಾಣೋದು ಕಷ್ಟ. ಬಸವಣ್ಣವ್ರ ಕೆಲವು ವಚನಗಳನ್ನ ಓದ್ಬಿಟ್ರೆ ಗೊತ್ತಿಲ್ದಿದ್ದವ್ರು, ಬಸವಣ್ಣವ್ರ ಬಗ್ಗೆ ಗೊತ್ತಿಲ್ಲದೆ ಇರೋರು ಅವ್ರ ವಚನಗಳನ್ನ ಓದ್ಬಿಟ್ರೆ, ಅಥವಾ ಬಸವಣ್ಣವ್ರನ್ನ ಉದ್ದೇಶಪೂರ್ವಕವಾಗಿ ಕೆಳಗಿನ ಸ್ಥಾನದಲ್ಲಿ ಇಡಬೇಕು, ಅವ್ರ ಗುರು ಅಲ್ಲ ಅಂತ ಹೇಳೋರು ಅಂತ ವಚನಗಳನ್ನು ಬಳಸ್ಕೊಂಡ್ರೆ ಅದು ಬಹಳ ತಪ್ಪು ಕಲ್ಪನೆ ಕಾರಣ ಆಗುತ್ತೆ. ಬಸವಣ್ಣ ಅರ್ಥನೇ ಆಗಲ್ಲ. ಅಷ್ಟ್ರ ಮಟ್ಟಿಗೆ ತಮ್ಮನ್ನ ತಾವು ಆ ಕೀಳು ಕೀಳು ಮಾಡ್ಕೊಳ್ತಾರೆ. ಅಲ್ಲಿ ಒಂದು ವಚನ ಬರುತ್ತೆ, ಗೊತ್ತಿರ್ಬೇಕು ನೀವು, ಕೆಲವರು ಕೇಳಿದಿರೋ ಇಲ್ಲೋ ಗೊತ್ತಿಲ್ಲ. ಎನ್ನಲ್ಲಿ ಭಕ್ತಿ ಸಾಸಿವೆಯ ಷಡ್ಭಾಗದಿನಿತಿಲ್ಲ, ಎನ್ನನು ಭಕ್ತನೆಂಬರು, ಎನ್ನನು ಸಮಯಾಚಾರಿ ಎಂಬರು, ನಾನೇನು ಪಾಪವು ಮಾಡಿದೆನು, ಇರಿಯದ ವೀರ ಇಲ್ಲದ ಸೊಬಗುವ ಎಲ್ಲಾ ಒಡೆಯರು ಏರಿಸಿ ನುಡಿಯುವರು, ಎನಗಿದು ವಿಧಿಯೇ ಕೂಡಲ ಸಂಗಮ ದೇವ. ಅಂದ್ರೆ ಅವ್ರು ಹೇಳ್ತಾರೆ, ನನ್ನಲ್ಲಿ ಭಕ್ತಿ ಎನ್ನುವಂಥದ್ದು ಸಾಸಿವೆ ಷಡ್ಭಾಗದ ಎನ್ನಿತಿಲ್ಲ. ಸಾಸಿವೆ ನೋಡಿದೀರ ನೀವು ಎಷ್ಟು ಸಣ್ಣದು ಅಂತ, ಹೌದಾ ಇಲ್ವಾ? ರಾಗಿ ಕಾಳಿಗಿಂತ ಸ್ವಲ್ಪ ಸಣ್ಣದೇ ಇರ್ತದೇನೋ ಸಾಸಿವೆ, ಅಥವಾ ರಾಗಿ ಕಾಳಿಗಿಂತ ಒಂಚೂರು ದಪ್ಪ ಇರುತ್ತಾ? ರಾಗಿ ಕಾಳು ಸಾಸಿವೆ ಕಾಳು ನೋಡಿದ್ರೆ ಸ್ವಲ್ಪ ಅದರಲ್ಲಿ ಎಣ್ಣೆ ತುಂಬಿಕೊಂಡಿರುತ್ತೆ ಸಾಸಿವೆನಲ್ಲಿ, ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಹಿಟ್ಟಿನ ಪದಾರ್ಥ ಅಲ್ಲ ರಾಗಿ ಅಷ್ಟೇ, ಅವೆರಡು ಹೆಚ್ಚು ಕಡಿಮೆ ಒಂದೇ ತರ. ಆ ರಾ ಸಾಸಿವೆಯನ್ನ ನಾಲ್ಕು ಭಾಗ ಅಲ್ಲ, ಆರು ಭಾಗ ಮಾಡಿದ್ದಾರೆ. ಆರು ಭಾಗ ಮಾಡೋದೇ ಕಷ್ಟ. ಅದನ್ನ ಆರು ಭಾಗ ಮಾಡಿದ್ರೆ ಎಷ್ಟು ಸಣ್ಣದಾಗತ್ತೋ ಅಷ್ಟು ನನ್ನಲ್ಲಿ ಭಕ್ತಿ ಇಲ್ಲ. ಸಾಸುವೆಯ ಷಡ್ಭಾಗದ ಎನ್ನಲ್ಲಿ ಭಕ್ತಿ ಸಾಸುವೆಯ ಷಡ್ಭಾಗದ ಎನಿತಿಲ್ಲ. ಎನ್ನನ್ನು ಭಕ್ತನೆಂಬರು ಎನ್ನ ಸಮಯಾಚಾರಿ ಎಂಬರು. ನನ್ನನ್ನ ಭಕ್ತ ಅಂತ ಕರೀತಾರೆ, ಸಮಯಾಚಾರಿ ಅಂತ ಕರೀತಾರೆ. ನಾನೇನು ಪಾಪವ ಮಾಡಿದೆನೋ, ಇಲ್ಲದ ಹಿರಿಯದ ವೀರ ಇಲ್ಲದ ಸೊಬಗುವ ಎಲ್ಲಾ ಒಡೆಯರು ಏರಿಸಿ ನುಡಿಯುವರು, ಎನಗಿದು ವಿಧಿ. ಅಂದ್ರೆ ಎಲ್ಲರೂ ನನಗೆ ಭಕ್ತಿ ಭಂಡಾರಿ ಭಕ್ತ ಎಲ್ಲ ಹೇಳ್ತಾರೆ, ನಿನ್ನಂತ ಭಕ್ತರೇ ಇಲ್ಲ ಅಂತ ಹೇಳ್ತಾರೆ, ಜಂಗಮ ಪ್ರಾಣಿ ಅಂತ ಹೇಳ್ತಾರೆ. ನನ್ನಲ್ಲಿ ಸಾಸಿವೆಯ ಆರನೇ ಒಂದು ಭಾಗದಷ್ಟು ಭಕ್ತಿ ಇಲ್ಲ ಅಂತ ಹೇಳ್ತಾರೆ. ಬಡ ಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿ ಉಂಟೆ. ಅಯ್ಯೋ ಶಿವ ಶಿವ ಓದೇ ಹೋದೆ ಏನಯ್ಯ ಪಶುವಾನು ಪಶುಪತಿ ನೀನು. ತುಡಿಗು ತುಡುಗುಣಿಯಂದೆನ್ನ ಬ ಹಿಡಿದು ಬಡಿಯದ ಮುನ್ನ ಒಡೆಯ ನಿಮಗೆ ಬಯ್ಯದಂತೆ ಮಾಡು ಕೂಡಲ ಸಂಗಮ ದೇವ. ಇಂಥ ವಚನಗಳು ಬಸವಣ್ಣವ್ರನ್ನ, ಅಂದ್ರೆ ಅವರು ಸಾಧಕಾವಸ್ಥೆಯಲ್ಲಿದ್ದಾಗ, ಇದು ಎನ್ನಲ್ಲಿ ಭಕ್ತಿ ಸಾಸಿವೆ ಷಡ್ಭಾಗದೇನಿತ್ತಿಲ್ಲ, ಅದನ್ನ ಕಲ್ಯಾಣಕ್ಕೆ ಬಂದ್ಮೇಲೆ ಹೇಳಿರೋದು. ಯಾಕಂದ್ರೆ ಎಲ್ಲಾ ಒಡೆಯರು ಏರಿಸಿ ನುಡಿಯುವರು ಅಂತಂದ್ರೆ, ಒಡೆಯರು ಅಂದ್ರೆ ಇಲ್ಲಿ ಬಸವಣ್ಣವ್ರಿಗೆ ಒಡೆಯರಿದ್ರು ಅವರಲ್ಲ, ಭಕ್ತರನ್ನೇ ಅವ್ರು ಒಡೆಯರು ಅಂತ ಕರೆದಿದ್ದಾರೆ, ಜಂಗಮರನ್ನೇ ಅವ್ರು ಒಡೆಯರು ಅಂತ ಕರೆದಿದ್ದಾರೆ. ರಾಜ ಅಂತ ಅರ್ಥ ತಗೋಬಾರ್ದು ಇಲ್ಲಿ. ಅದಕ್ಕೆ ಬಸವಣ್ಣವ್ರನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಬಹಳ ಎಚ್ಚರಿಕೆ ಬೇಕಾಗ್ತದೆ. ಬಸವಣ್ಣವ್ರ ವಚನಗಳಿಗೆ ಅರ್ಥ ಬರಿಬೇಕಾದ್ರೆ, ಅವ್ರನ್ನ ಅರ್ಥ ಮಾಡ್ಕೋಬೇಕಾದ್ರೆ ಸಮಗ್ರವಾಗಿ ಅಧ್ಯಯನ ಮಾಡಬೇಕು. ಮತ್ತೆ ಬಸವಣ್ಣನವರು ಮುಟ್ಟಿದ ಮಟ್ಟವನ್ನ ಬೇರೆ ಬೇರೆಯವರು, ಬೇರೆ ಬೇರೆ ಶರಣರು ಹೇಳಿದ್ದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡು ಬಸವಣ್ಣವ್ರ ವಚನಗಳಿಗೆ ಅರ್ಥ ಮಾಡ್ಬೇಕು. ಮತ್ತು ಬಸವಣ್ಣವ್ರ ಜೀವನವನ್ನ ಆ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕು. ಹಾಗೇನೆ ಈ ಪದ್ಯದಲ್ಲಿ ಮುಪ್ಪಿನ ಷಡಕ್ಷರಿಗಳು ಬಸವಣ್ಣವ್ರ ಮಾರ್ಗವನ್ನೇ ಅನುಸರಿಸಿ ಈ ಹಾಡನ್ನು ಬರೆದಿದ್ದಾರೆ. ಅವರ ಮುಪ್ಪಿನ ಷಡಕ್ಷರಿಗಳ ಸುಮಾರು ಎಂಬತ್ತೇಳು ಪದ್ಯಗಳು ಸಂಪಾದಿತ ಆಗಿದೆ. ಸುತ್ತೂರು ಶ್ರೀಗಳು ಮಾಡಿರ್ತಕ್ಕಂಥ ಪುಸ್ತಕದಲ್ಲಿ, ಸಂಪಾದನೆ ಕೃತಿಯಲ್ಲಿ ಎಂಬತ್ತೇಳು ಪದ್ಯಗಳಿದೆ. ಅವೆಲ್ಲವೂ ಕೂಡ ಶರಣತತ್ವವನ್ನು ಎರಕ ಒಯ್ದ ಹೊಯ್ದ ಹಾಗೆ ಇದೆ. ಅಷ್ಟು ಅದ್ಭುತವಾದಂತಹ ಪದ್ಯಗಳು. ಅದರಲ್ಲಿ ಬಸವಣ್ಣವ್ರನ್ನ ಮತ್ತು ಅಕ್ಕ ಮಹಾದೇವಿಯವ್ರನ್ನ ಹೆಚ್ಚು ಇಷ್ಟಪಟ್ಟಂಗೆ ಕಾಣ್ತಾರೆ ಮುಪ್ಪಿನ ಷಡಕ್ಷರಿಗಳು. ಅವರನ್ನು ಅನುಸರಿಸ್ತಕ್ಕಂಥದ್ದೇ ಜಾಸ್ತಿ ಅವರ ಪದ್ಯಗಳಲ್ಲಿ. ಇಲ್ಲಿ ಅವ್ರು ಹೇಳ್ತಾರೆ, ದೇವ ನೀನು ರಕ್ಷಿಸಲ್ಪ ಜೀವಿ ನಾನು ಕರುಣಿ ನೀನು, ಸಾವು ಹುಟ್ಟುಗಳಿಗೆ ಬೆದರಿ ಹೆದರುತ್ತ ಇದ್ದೇನೆ. ಅಂದ್ರೆ ನೀನು ರಕ್ಷಿಸು ಅಲ್ಪ ಜೀವಿ. ಇದು ವಾರ್ಧಕ ಷಟ್ಪದಿ ಅಂತ ಕಾಣುತ್ತೆ ಇದು ಈ ಪದ್ಯ ಇರತಕ್ಕಂಥದ್ದು. ಆ ದೇವ ನೀನು ರಕ್ಷಿಸಲ್ಪ ಜೀವಿ ನಾನು ಕರುಣಿ ನೀನು, ಸಾವು ಹುಟ್ಟುಗಳಿಗೆ ಬೆದರಿ ಹೆದರುತ್ತ ಇದ್ದೇನೆ. ಹುಟ್ಟು ಸಾವುಗಳಿಗೆ ಮೊದಲು ಸಾವು ಅಂತ ಬಳಸ್ತಾರ ಅವ್ರು. ಯಾಕಂದ್ರೆ ಹುಟ್ಟಿದ್ ನಮಗ್ ಗೊತ್ತಿಲ್ಲ, ಹುಟ್ಟಿನ ಅನುಭವ ನಮ್ಗಿಲ್ಲ. ಆದ್ರೆ ಸಾವನ್ ಮಾತ್ರ ಪ್ರಜ್ಞಾಪೂರ್ವಕವಾಗಿ ನೋಡ್ತಾ ಇದ್ದೀವಿ, ಬೇರೆಯವ್ರ ಸಾವನ್ನ ನೋಡ್ತಾ ಇದ್ದೀವಿ. ನಮ್ ಸಾವನ್ನೇ ನಾವು ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ. ಎಷ್ಟೋ ಜನರಿಗೆ ಸಾವು ಗೊತ್ತಾಗಲ್ಲ, ಲಕ್ಷಾಂತರ ಜನರಿಗೆ ಸಾವು ಗೊತ್ತಾಗಲ್ಲ, ಹಾಗೆ ಸತ್ತೋಗ್ಬಿಟ್ಟಿರ್ತಾರೆ. ಅಂದ್ರೆ ಆಕ್ಸಿಡೆಂಟ್ ನಲ್ಲಾಗ್ಲಿ ಅಥವಾ ನಿದ್ದೆ ಮಾಡುವಾಗ್ಲಿ, ಕಡೆಗೆ ಹುಷಾರಿಲ್ದೇನೆ ಹಾಸ್ಪಿಟಲ್ ತೀರ್ಕೊಳ್ಳೋವಾಗಲೂ ಕೂಡ ಅವ್ರು ಮೊದಲು ಅನ್ಕಾನ್ಶಿಯಸ್ ಆಗ್ತಾರೆ ಹೆಚ್ಚು ಜನ, ಅಂದ್ರೆ ಪ್ರಜ್ಞೆ ಕಳ್ಕೊಳ್ತಾರೆ. ಆನಂತರ ದೇಹದ ಮತ್ತು ಜೀವದ ಹೊಲಿಗೆಯನ್ನು ಪರಮಾತ್ಮ ಬಿಚ್ಚುವ ವ್ಯವಸ್ಥೆ ಇಟ್ಟಿದ್ದಾನೆ. ಎಷ್ಟೋ ಜನರು ಪ್ರಜ್ಞಾ ಅಪ್ರಜ್ಞಾವಸ್ಥೆಗೆ ಹೋಗ್ಬಿಡ್ತಾರೆ. ಅದಕ್ಕೆ ನಮಗೆ ಸಾವು ಗೊತ್ತಿಲ್ಲ, ಸಾವು ಸ್ವಲ್ಪ ಗೊತ್ತಿದೆ, ಹುಟ್ಟಂತೂ ಗೊತ್ತೇ ಇಲ್ಲ. ತಾಯಿ ಗರ್ಭದಲ್ಲಿ ಇದ್ದಿದ್ದು ಗೊತ್ತಿಲ್ಲ, ಹೊರಗಡೆ ಬಂದಿದ್ದು ಗೊತ್ತಿಲ್ಲ. ಒಂದು ಎರಡು ವರ್ಷನೋ ಮೂರು ವರ್ಷನೋ ನಾಲ್ಕು ವರ್ಷನೋ ಆದ್ಮೇಲೆ ನಮ್ಮ ಬಹಿರಂಗದ ಪ್ರಜ್ಞೆ ಜಾಗೃತಿ ಆಗಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕ ಅಪ್ರಜ್ಞಾವಸ್ಥೆಯಲ್ಲಿ ನಾವು ಬದುಕ್ತಾ ಇರ್ತೀವಿ. ಅದಕ್ಕೆ ಅವರು ಸಾವನ್ನ ಮೊದಲು ಬಳಸ್ಕೊಂಡು ಸಾವು ಹುಟ್ಟುಗಳಿಗೆ ಬೆದರಿ ಹೆದರುತ್ತಾ ಇದ್ದೇನೆ. ಬಹಳ ಅದ್ಭುತವಾಗಿ ಹೇಳ್ತಾರೆ ಮುಂದೆ. ಆ ಎಡಹಿ ಬೀಳಬಲ್ಲೆ ನಾನು, ಒಡನೆ ಏಳನರಿಯನಯ್ಯ, ನುಡಿಯಬಲ್ಲೆನಯ್ಯ ಮಿಗಿಲು ನಡೆಯಲಾರೆನು, ನುಡಿಯ ಹಾಗೆ ನಡೆಯದವರ ಒಡೆಯ ನೀನು ವಲ್ಲೆ ಅವರ ನಡೆಗಳಿಲ್ಲದದಮ ನಾನು ರಕ್ಷಿಸೆನ್ನನು. ಅದ್ಭುತವಾಗಿ ನಾನು ಎಡವು ಬೀಳೋದು ಗೊತ್ತಿದೆಯಪ್ಪ ನನಗೆ, ಮತ್ತೆ ಎದ್ದು ನಡೆಯತಕ್ಕಂಥದ್ದು ಗೊತ್ತಿಲ್ಲ. ಹಾಗೇನೆ ನುಡಿಯೋದು ಬಹಳ ಚೆನ್ನಾಗಿ ಗೊತ್ತು, ಅದು ಬಹಳ ಜನ ಸಾಧಕರು ಕಲಿತಾರೆ. ಆದ್ರೆ ತುಂಬಾ ಜನರ ಹಣೆ ಬರಹ, ದುರಂತದ ಹಣೆ ಬರಹ ಏನಾಗತ್ತೆ ಅಂದ್ರೆ ನುಡಿಯಲ್ಲೇ ನಿಂತು ಬಿಡ್ತಾರೆ, ನಡೆಯಕ್ಕೆ ಹೋಗೋದೇ ಇಲ್ಲ.
ನಡೆಯೋದಕ್ಕೆ ತಾವು ನುಡಿತಕ್ಕಂಥದ್ದನ್ನೇ ನಡೆಯೋದಿಲ್ಲ. ಬೇರೆಯವರಿಗೆ ತಾವೇನು ಹೇಳ್ತಾರೋ, ಆ ಪುಸ್ತಕದಲ್ಲಿ ಹಾಗೆ ಹೇಳಿದೆ, ಈ ಪುಸ್ತಕದಲ್ಲಿ ಹೀಗೆ ಹೇಳಿದೆ, ಭಗವದ್ಗೀತೆ ಹಾಗೆ ಹೇಳುತ್ತೆ, ವಚನ ಹೀಗೆ ಹೇಳುತ್ತೆ, ಉಪನಿಷತ್ತು ಹಾಗೆ ಹೇಳುತ್ತೆ. ಹೌದು, ನೀನೇನ್ ಹೇಳ್ತೀಯ ಅಂತ ಕೇಳಿದ್ರೆ, ನಿನ್ನ ಅನುಭವವನ್ನ ಹೇಳು ಅಂತ ಕೇಳಿದ್ರೆ ತುಂಬಾ ಜನರಿಗೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಇಲ್ಲಿ ಅವ್ರು ಹೇಳ್ತಾರೆ, ಎಡ ಎಡಹಿ ಬೀಳಬಲ್ಲೆ ನಾನು ಒಡನೆ ಏಳದರಿಯನಯ್ಯ, ನಾನು ನುಡಿಯ ಹಾಗೆ ನಡೀತಾ ಇಲ್ಲ, ನೀನು ರಕ್ಷಿಸು ನನ್ನನ್ನ. ಅಂದ್ರೆ ಅಲ್ಲಿ ಕುವೆಂ ಷಡಕ್ಷರಿಗಳು ಆತರ ಇದ್ರು ಅಂತಲ್ಲ, ಆತ್ಮವಿಮರ್ಶೆ ಮಾಡ್ಕೊಳ್ತಾ ಇದ್ದಾರೆ. ಮುಂದೆ ಎರಡನೇ ನುಡಿ ನನಗೆ ಯಾಕೋ ನೆನಪಾಗ್ತಾ ಇಲ್ಲ. ಒಟ್ಟು ಐದು ನುಡಿ ಇದೆ, ಅದು ಪಲ್ಲವಿ ಬಿಟ್ಟು ಐದು ನುಡಿ ಇದೆ. ಒಮ್ಮೆಗೆ ಮೂರನೇ ನುಡಿ ನೆನಪಾಗ್ತಾ ಇದೆ. ನರಶರೀರವೆಂಬ ದೊಡ್ಡ ಹಿರಿಯ ಕೊಳ್ಳದೊಳಗೆ ಸಿಲುಕಿ ಕರಗಿ ಕೊರಗಿ ಮರುಗಿ ಅಳಲಿ ಬಳಲುತ್ತ ಇದ್ದೇನೆ. ಮರುಕವೇಕೆ ಇಲ್ಲವಯ್ಯ ಕರುಣಿ ಎಂಬರಯ್ಯ ನಿಮ್ಮ ಕೊರತೆ ನಿಮಗೆ ಬಾರದಂತೆ ರಕ್ಷಿಸನ್ನನು. ಈ ನರ ಶರೀರ ಅನ್ನುವಂತಹದ್ದು ಒಂದು ದೊಡ್ಡ ಕೊಳ್ಳ. ಕೊಳ್ಳ ಅಂದ್ರೆ ಗೊತ್ತು ನಿಮಗೆ, ಕಾಡಿನ ಪ್ರದೇಶ. ಕಾಡಿನ ಪ್ರದೇಶ ಅಂದ್ರೆ ಸಮತಟ್ಟಾದ ಕಾಡಲ್ಲ, ಅದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನೀವು ಮಲೆನಾಡಿನ ಆ ಬೆಟ್ಟಗಳಿಗೆ ಹೋದ್ರೆ, ಹಿಮಾಲಯಕ್ಕೆ ಹೋದ್ರೆ, ಅಥವಾ ಒಟ್ಟು ಬೆಟ್ಟಗಳ ಎಲ್ಲಿರ್ತಾವೋ, ಇಲ್ಲೇ ನಮ್ಮ ಮುಳ್ಳಯ್ಯನಗಿರಿಗೆ ಹೋದ್ರೆ ಅಲ್ಲಿ ಒಂದು ಸರ್ಪಂದಾರಿ ಅಂತ ಇದೆ. ಅಲ್ಲಿ ನಾನು ನಡ್ಕೊಂಡು ಹೋಗಿದ್ದೀನಿ ಒಂದು ಎರಡ್ ಮೂರ್ನಾಲ್ಕು ಸಾರಿ ಅಲ್ಲಿ ನಡೆದೀನಿ, ಟ್ರೆಕ್ಕಿಂಗ್ ಮಾಡ್ದಂಗ ಅದು. ಈ ಕಡೆ ದೊಡ್ಡ ಎತ್ತರವಾದ ಪ್ರದೇಶ ಇರುತ್ತೆ, ಅಲ್ಲೂ ಮರಗಳು ಬೆಳೆದಿರ್ತವೆ. ಇಲ್ಲಿ ಒಂದು ಕೊಳ್ಳ ಅಂದ್ರೆ ಬಿದ್ರೆ ದಾರಿ, ಅದು ನೆಲ ಕಾಣಿಸೋದೇ ಇಲ್ಲ, ಅಲ್ಲಿ ಮತ್ತೆ ಮರಗಳು ಕಾಣಿಸ್ತಿರ್ತವೆ. ಅಂತ ಕೊಳ್ಳ, ಅಂತ ಶರೀರ ಅನ್ನುವಂತ ಕೊಳ್ಳ ಇದು ಕಾಡು. ನರಶರೀರವೆಂಬ ದೊಡ್ಡ ಹಿರಿಯ ಕೊಳ್ಳದೊಳಗೆ ಸಿಲುಕಿ ಕರಗಿ ಕೊರಗಿ ಮರುಗಿ ಅಳಲಿ ಬಳಲುತ್ತಾ ಇದ್ದೇನೆ. ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಇದ್ರಲ್ಲಿ. ನಾನು ಆತ್ಮ ತತ್ವ, ನಾನು ಅಂದ್ರೆ ಇಲ್ಲಿ ಶರೀರ ಅಲ್ಲ, ಆತ್ಮಕ್ಕೆ ಹೇಳ ಸಂಬೋಧನೆ ಮಾಡಿ ಹೇಳ್ತಾರೆ. ನಾನು ಸಿಕ್ಕಾಕೊಂಡಿದ್ದೀನಿ ನರ ಶರೀರವೆಂಬ ದೊಡ್ಡ ಹಿರಿಯ ಕೊಳ್ಳದೊಳಗೆ ಸಿಲುಕಿ ಕರಗಿ ಕೊರಗಿ ಮರುಗಿ ಅಳಲಿ ಬಳಲುತ್ತಾ ಇದ್ದೇನೆ. ಮರುಕವೇಕೆ ಇಲ್ಲವಯ್ಯ, ಯಾಕಪ್ಪ ನಿನ್ಗಿನ್ನೂ ಮರುಕ ಬಂದಿಲ್ಲ? ಕರುಣಿ ಎಂಬರಯ್ಯ ನಿಮ್ಮ ಕೊರತೆ ನಿಮಗೆ ಬಾರದಂತೆ ರಕ್ಷಿಸನ್ನನು. ವೀರನಲ್ಲವಯ್ಯ ನಾನು, ಧೀರನಲ್ಲವಯ್ಯ ನಾನು, ಘೋರ ತನುವ ತೊಡಿಸಿ ಎನ್ನ ನಿಲ್ಲಿ ಬಿಟ್ಟಿರಿ. ಮಾರ ಹರನೆ ನಿನ್ನ ನುಡಿದು ದೂರು ಕೇಳುವರಾರು ಎನ್ನ ಮಾರವೈರಿ ಸಲಹು ಕರುಣ ಶರಧಿ ಚಂದ್ರಮ. ನಾನು ವೀರನೂ ಅಲ್ಲ, ಧೀರನೂ ಅಲ್ಲ, ನಮ್ಮ ವೀರನಲ್ಲವಯ್ಯ ನಾನು, ಧೀರನಲ್ಲವಯ್ಯ ನಾನು, ಘೋರ ತನುವ ತೊಡಿಸಿ ಅನ್ನ ನಿಲ್ಲಿ ಬಿಟ್ಟಿರಿ. ಅಂದ್ರೆ ದೇಹ ಅನ್ನುವಂತಹದ್ದು ಘೋರ, ಅಷ್ಟಮದಗಳು ಅನ್ನುವಂಥ ಆನೆಗಳು, ಸಪ್ತ ವ್ಯಸನಗಳು ಅನ್ನುವ ನರಿಗಳು, ಮತ್ತು ಹರಿಷಡ್ವರ್ಗಗಳನ್ನು ಹುಲಿಗಳು, ಇವನ್ನ ಪ್ರಾಣಿಗಳಿಗೆ ಹೋಲಿಸ್ತಾರೆ, ಕಾಡು ಪ್ರಾಣಿಗಳಿಗೆ. ಇಂತಹ ಅನೇಕ ಘೋರ ತರವಾದ ಗುಣಗಳನ್ನ ನನಗೆ ಕೊಟ್ಟು ಈ ನರಶರೀರವೆಂಬ ದೊಡ್ಡ ಹಿರಿಯ ಕೊಳ್ಳದೊಳಗೆ ನನ್ನನ್ನು ಸಿಕ್ಕಾಕ್ಸ್ಬಿಟ್ಟಿದೀಯಾ. ನರಶರೀರವೆಂಬ ದೊಡ್ಡ ಹಿರಿಯ ಕೊಳ್ಳದೊಳಗೆ ಸಿಲುಕಿ ಕರಗಿ ಕೊರಗಿ ಮರುಗಿ ಅಳಲಿ ಬಳಲುತ್ತಾ ಇದ್ದೀನಿ. ನಿನಗೆ ಮರುಕನೇ ಇಲ್ವಲ್ಲಪ್ಪ, ಕರುಣಿ ಇಲ್ವಲ್ಲ ನಿನಗೆ ಅಂತ ಮಾತು ಹೇಳ್ತಾರೆ. ಕೊನೆ ನುಡಿಲ ಹೇಳ್ತಾರೆ, ಕರುಣಿ ನೀನೆ ಬಲ್ಲೆ ನಾನು ಹರಗಣೆನಲು ಕರುಣಿಸಿದಿರಿ. ನೀನು ಆ ಕರುಣಾಸಾಗರ, ನಾನು ಹರಗಣ ಅಂದ್ರೆ ಶಿವಭಕ್ತರ ಗುಂಪಿಗೆ ಸೇರಿದವನು. ಕರುಣಿ ನೀನೆ ಬಲ್ಲೆ ನಾನು ಹರಗಣೆನಲು ಕರುಣಿಸಿದಿರಿ, ಬಿಡದೆ ಆಹಾರ ಪ್ರಹಾರವೆನಲು ಒಡನೆ ಒಲಿದಿರಿ. ಸಂದ ಕುಸುಮ ಹರನಿಗೆನಲು ಕರುಣಿಸಿದಿರಿ ಬಿಡದೆ ಎನ್ನ ಕರುಣಿಸಯ್ಯ ಪರಮ ಷಡಕ್ಷರಿ ಲಿಂಗವೇ. ಹೀಗೆ ಪರಮಾತ್ಮನನ್ನ ಅವರು ಪ್ರಾರ್ಥಿಸ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.